ಮಹಾಭಾರತ ಕಥಾ, ಮಹಾಭಾರತ ಕಥಾ.
ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಭೀಷ್ಮನು ಯಾವ ತಪ್ಪಿನ ಕಾರಣ ಭೂಮಿಯ ಮೇಲೆ ಜನಿಸುತ್ತಾನೆ, ಶಾಂತನುವಿನ ಮಕ್ಕಳನ್ನು ಗಂಗೆಯು ಹುಟ್ಟಿದ ತಕ್ಷಣ ನದಿಗೆ ಮುಳುಗಿಸಿ ಯಾವ ಕಾರಣಕ್ಕಾಗಿ ಕೊಲ್ಲುತ್ತಾಳೆ ಎಂದು ಇಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಬ್ರಹ್ಮನ ಶಾಪದಿಂದ ಭೂಮಿಯ ಮೇಲೆ ಮಹಾಭೀಷನು ಹಸ್ತಿನಾಪುರದ ರಾಜ ಶಾಂತನುವಾಗಿ ಜನಿಸುತ್ತಾನೆ ಮತ್ತು ಶಾಪಕ್ಕೆ ಒಳಗಾದ ಗಂಗೆಯು ಕೂಡ ಭೂಮಿಯ ಕಡೆ ಹೊರಡುತ್ತಾಳೆ. ಒಮ್ಮೆ ರಾಜ ಶಾಂತನು ಕಾಡಿಗೆ ಬೇಟೆಯಾಡಲು ಬಂದಿರುತ್ತಾನೆ. ಹೀಗೆ ಬೇಟೆಯಾಡುತ್ತಾ ಗಂಗಾ ನದಿಯ ದಡಕ್ಕೆ ಬರುತ್ತಾನೆ. ರಾಜ ಶಾಂತನು ಗಂಗಾ ನದಿಯ ದಡಕ್ಕೆ ಬಂದಾಗ ಅಲ್ಲಿ ಒಬ್ಬಳು ಅತ್ಯಂತ ಸುಂದರ ಮಹಿಳೆಯನ್ನು ನೋಡುತ್ತಾನೆ. ಅವಳ ದೈವಿಕ ಸೌಂದರ್ಯಕ್ಕೆ ಸಂಪೂರ್ಣ ಮಾರು ಹೋಗುತ್ತಾನೆ. ನಂತರ ಅವಳನ್ನು ನೀನು ಯಾರೆಂದು ಕೇಳಿದಾಗ ಅದಕ್ಕೆ ಆ ಸುಂದರ ಮಹಿಳೆಯು, ನೀನು ನನ್ನ ಬಗ್ಗೆ ಏಕೆ ತಿಳಿಯಬೇಕು ಎಂದು ಕೇಳುತ್ತಾಳೆ. ಆಗ ರಾಜ ಶಾಂತನು, ನಾನು ನಿನ್ನ ಸೌಂದರ್ಯವನ್ನು ನೋಡಿ ಮದುವೆಯಾಗಲು ಬಯಸುತ್ತೇನೆ ಎಂದು ಹೇಳುತ್ತಾ, ನಾನು ಹಸ್ತಿನಾಪುರದ ಮಹಾರಾಜ ಶಾಂತನು ಎಂದು ಪರಿಚಯ ಮಾಡಿಕೊಳ್ಳುತ್ತಾನೆ. ಆ ಮಹಿಳೆಯು ನನ್ನ ಷರತ್ತಿಗೆ ಒಪ್ಪಿದರೆ ಮಾತ್ರ ನಾನು ನಿನ್ನ ಮದುವೆಯಾಗುತ್ತೇನೆ ಎಂದು ಹೇಳುತ್ತಾಳೆ. ಆ ಷರತ್ತು ಏನೆಂದರೆ, ನನ್ನ ಬಗ್ಗೆ ಎಂದಿಗೂ ನೀನು ಹೇಳಬಾರದು ಮತ್ತು ನಾನು ಏನೇ ಮಾಡಿದರೂ ನನ್ನನ್ನು ತಡೆಯಬಾರದು, ಅದರ ಬಗ್ಗೆ ಕೇಳಬಾರದು. ಒಂದು ವೇಳೆ ಈ ಷರತ್ತನ್ನು ಮುರಿದರೆ ಆ ಕ್ಷಣವೇ ನಿನ್ನನ್ನು ಬಿಟ್ಟು ಹೋಗುತ್ತೇನೆ ಎಂದು ಹೇಳುತ್ತಾಳೆ. ರಾಜ ಶಾಂತನು ಅವಳ ದೈವಿಕ ಸೌಂದರ್ಯಕ್ಕೆ ಆಕರ್ಷಿತನಾಗಿದ್ದರಿಂದ ಇದಕ್ಕೆಲ್ಲ ಒಪ್ಪಿಕೊಳ್ಳುತ್ತಾನೆ. ನಂತರ ಇಬ್ಬರ ವಿವಾಹವಾಗಿ ಹಸ್ತಿನಾಪುರಕ್ಕೆ ಬರುತ್ತಾರೆ. ಕೆಲ ದಿನಗಳು ಕಳೆದ ಮೇಲೆ ರಾಣಿಯು ಒಂದು ಮಗುವಿಗೆ ಜನ್ಮ ನೀಡುತ್ತಾಳೆ. ಈ ಸುದ್ದಿ ಕೇಳಿದ ರಾಜ ಶಾಂತನು ಸಂತೋಷಗೊಂಡು ರಾಣಿಯನ್ನು ನೋಡಲು ಬರುತ್ತಾನೆ. ಆದರೆ ರಾಣಿಯು ಮಗುವನ್ನು ಎತ್ತುಕೊಂಡು ನದಿಯ ಬಳಿ ಹೋಗುತ್ತಿರುವುದನ್ನು ನೋಡಿ ಅವಳನ್ನು ಹಿಂಬಾಲಿಸುತ್ತಾನೆ. ರಾಣಿಯು ನದಿಯ ಬಳಿ ಬಂದು ಮಗುವನ್ನು ನೀರಿನಲ್ಲಿ ಮುಳುಗಿಸುತ್ತಾಳೆ. ಇದನ್ನು ನೋಡಿದ ರಾಜ ಶಾಂತನು ದುಃಖಿತನಾಗುತ್ತಾನೆ ಮತ್ತು ಅವಳು ಮಾಡಿದ ಷರತ್ತನ್ನು ನೆನಪಿಸಿಕೊಂಡು ಏನನ್ನೂ ಕೇಳದೆ ಸುಮ್ಮನಾಗುತ್ತಾನೆ. ಕೆಲ ದಿನದ ನಂತರ ರಾಣಿ ಮತ್ತೆ ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಈ ಬಾರಿ ರಾಜ ಶಾಂತನು ರಾಣಿ ಮೊದಲ ಮಗುವಿಗೆ ಮಾಡಿದ ರೀತಿ ಈ ಮಗುವಿಗೆ ಮಾಡುವುದಿಲ್ಲ ಎಂದು ಭಾವಿಸುತ್ತಾನೆ. ಆದರೆ ರಾಣಿಯು ಮೊದಲ ಮಗುವಿನ ರೀತಿಯೇ ಈ ಮಗುವನ್ನು ನದಿಯಲ್ಲಿ ಮುಳುಗಿಸುತ್ತಾಳೆ. ಈ ಬಾರಿ ಕೂಡ ಶಾಂತನು ಷರತ್ತನ್ನು ನೆನೆದು ಸುಮ್ಮನಾಗುತ್ತಾನೆ. ಹೀಗೆ ರಾಣಿಯು ಸತತ 7 ಮಗುವನ್ನು ನದಿಯಲ್ಲಿ ಮುಳುಗಿಸುತ್ತಾಳೆ. ರಾಜ ಶಾಂತನು ರಾಣಿಯನ್ನು ಪ್ರಶ್ನೆ ಮಾಡಿದರೆ ಎಲ್ಲಿ ಬಿಟ್ಟು ಹೋಗುತ್ತಾಳೆ ಎಂದು ತಿಳಿದು ಸುಮ್ಮನಿರುತ್ತಾನೆ. ಆದರೆ ರಾಣಿಯು 8ನೇ ಬಾರಿ ಮಗುವನ್ನು ನೀರಿನಲ್ಲಿ ಮುಳುಗಿಸಲು ಬಂದಾಗ ರಾಜ ಶಾಂತನು ಈ ಬಾರಿ ದುಃಖ ತಡೆಯಲಾರದೆ ಅವಳನ್ನು ತಡೆದು, ಹೀಗೆ ಮಕ್ಕಳನ್ನು ಕೊಲ್ಲುತ್ತಿದ್ದರೆ ನನ್ನ ರಾಜ್ಯಕ್ಕೆ ಉತ್ತರಾಧಿಕಾರಿ ಇಲ್ಲದಂತಾಗುತ್ತದೆ ಎಂದು ಪ್ರಶ್ನೆ ಮಾಡುತ್ತಾನೆ. ಆಗ ರಾಣಿಯು, ನೀನು ನನ್ನ ಷರತ್ತನ್ನು ಮುರಿದಿದೀಯಾ, ಅದಕ್ಕೆ ನಾನು ನಿನ್ನನ್ನು ಬಿಟ್ಟು ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಹೀಗೆ ರಾಜನನ್ನು ಬಿಟ್ಟು ಹೋಗುವ ಮುನ್ನ ತನ್ನ ಬಗ್ಗೆ ಮತ್ತು ತಾನು ನದಿಯಲ್ಲಿ ಮುಳುಗಿಸಿದ ಮಕ್ಕಳ ಬಗ್ಗೆ ತಿಳಿಸುತ್ತಾಳೆ.
ನಾನು ದೇವತೆಯಾದ ಗಂಗೆ, ನಾನು ನದಿಯಲ್ಲಿ ಮುಳುಗಿಸಿದ ಮಕ್ಕಳು ಯಾರೆಂದರೆ ವಸಿಷ್ಠ ಮುನಿಗಳಿಂದ ಶಾಪಕ್ಕೊಳಗಾದ ವಸುಗಳು ಎಂದು ಹೇಳುತ್ತಾ ಅವರ ಶಾಪದ ಬಗ್ಗೆ ತಿಳಿಸುತ್ತಾಳೆ. ವಸುಗಳ ಶಾಪ ಏನೆಂದರೆ, ಒಮ್ಮೆ ವಸುಗಳು ತಮ್ಮ ಪತ್ನಿಯರೊಂದಿಗೆ ಕಾಡಿಗೆ ವಿಹಾರಕ್ಕೆ ಹೋಗಿರುತ್ತಾರೆ. ಹೀಗೆ ವಸುಗಳು ಕಾಡಿನಲ್ಲಿ ಆನಂದಿಸುತ್ತಿರುವಾಗ ಒಬ್ಬ ವಸು ಪ್ರಭಾಸನ ಹೆಂಡತಿ ಆ ಕಾಡಿನಲ್ಲಿ ಒಂದು ಸುಂದರವಾದ ಹಸುವನ್ನು ನೋಡುತ್ತಾಳೆ. ಆ ಹಸುವಿನ ಮೇಲಿನ ಆಸೆಯಿಂದ ಪ್ರಭಾಸನ ಹೆಂಡತಿ ಆ ಹಸುವನ್ನು ಕದಿಯುವಂತೆ ಹೇಳುತ್ತಾಳೆ. ಪ್ರಭಾಸನು ಉಳಿದ 7 ವಸುಗಳನ್ನು ಸೇರಿಸಿಕೊಂಡು ಹಸುವನ್ನು ಕದಿಯುತ್ತಾರೆ. ಆದರೆ ಆ ಹಸು ಋಷಿ ವಸಿಷ್ಠರದ್ದು ಆಗಿರುತ್ತದೆ. ವಸಿಷ್ಠರು ತಮ್ಮ ತಪಸ್ಸಿನ ಶಕ್ತಿಯಿಂದ ಈ ದೃಶ್ಯವನ್ನು ಕಂಡು ವಸುಗಳಿಗೆ ನೀವು ಭೂಮಿಯ ಮೇಲೆ ಮನುಷ್ಯರಾಗಿ ಜನಿಸಿ ಎಂದು ಶಾಪವನ್ನು ನೀಡುತ್ತಾರೆ. ಆಗ ವಸುಗಳು ತಮ್ಮಿಂದಾದ ಕೃತ್ಯಕ್ಕೆ ಕ್ಷಮೆ ನೀಡುವಂತೆ ಬೇಡಿಕೊಳ್ಳುತ್ತಾರೆ. ಅದಕ್ಕೆ ವಸಿಷ್ಠರು ಅವರಲ್ಲಿ 7 ವಸುಗಳಿಗೆ ನೀವು ಮನುಷ್ಯರಾಗಿ ಜನಿಸಿ ಕೂಡಲೇ ಮನುಷ್ಯ ಜನ್ಮದಿಂದ ಮುಕ್ತರಾಗುತ್ತೀರಾ. ಉಳಿದ ಒಬ್ಬ ವಸು ಪ್ರಭಾಸನು ಸಂಪೂರ್ಣ ಮನುಷ್ಯ ಜೀವನವನ್ನು ಅನುಭವಿಸಬೇಕು ಮತ್ತು ಅವನು ಭೂಮಿಯ ಮೇಲೆ ಒಬ್ಬ ಶ್ರೇಷ್ಠ ಪುರುಷನಾಗುತ್ತಾನೆ ಎಂದು ಹೇಳುತ್ತಾನೆ. ಹೀಗೆ ಶಾಪದಿಂದ ಪ್ರಭಾಸನು ಭೂಮಿಯ ಮೇಲೆ ಗಂಗೆಯ 8ನೇ ಮಗುವಾಗಿ ಜನಿಸುತ್ತಾನೆ. ಇದನ್ನೆಲ್ಲ ಹೇಳಿ ಗಂಗೆ ತನ್ನ ಕೆಲಸ ಮುಗಿದಿದೆ, ನಾನು ಈಗ ನಿನ್ನ 8ನೇ ಮಗುವನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗುತ್ತೇನೆ ಮತ್ತು ಅವನು ಬೆಳೆದ ನಂತರ ಅವನನ್ನು ನಿನ್ನ ಬಳಿ ಕಳಿಸುತ್ತೇನೆ ಎಂದು ಹೇಳಿ ಮಗುವಿನ ಜೊತೆ ಗಂಗೆಯು ಮಾಯವಾಗುತ್ತಾಳೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.